ಎಲ್ಲ ನನ್ನ ನೆಚ್ಚಿನ ಪ್ರೀತಿಯ ಸ್ನೇಹಿತರಿಗೆ ನಮಸ್ಕಾರ. ವೈಕುಂಠ ಏಕಾದಶಿ ದಿನ ದರ್ಶನ ಮಾಡೋಣ ಅಂತ ಬಂದಿದೆ ಸ್ನೇಹಿತರೆ. ಬೆಳಿಗ್ಗೆ ಬಂದು ಸಿಕ್ಕಾಪಟ್ಟೆ ರಶ್ ಇರುತ್ತೆ ಅಂದ್ಬಿಟ್ಟು ರಾತ್ರಿ 1 ಗಂಟೆ ಬಂದಿದ್ದೀನಿ ಸ್ನೇಹಿತರೆ. ಬನ್ನಿ ನೋಡೋಣ ಹೆಂಗಿದೆ ಅಂತ. ಸ್ನೇಹಿತರೆ, ವೈಕುಂಠ ಏಕಾದಶಿ ದಿನ ಏನು ವಿಶೇಷ ಅಂತಂದರೆ ಸ್ನೇಹಿತರೆ, 7 ಜನ್ಮದ ಪಾಪಗಳನ್ನ ಕಳ್ಕೊಳ್ಳೋಕ್ಕೋಸ್ಕರ ಈ ದಿನ ಯಾರು ತೀರೋದ್ರೆ ಸ್ನೇಹಿತರೆ, ಅವರು ಸ್ವರ್ಗ ಬಾಗಿಲು ಸೇರ್ಕೋತಾರೆ, ಮಹಾವಿಷ್ಣುವಿನ ದರ್ಶನ ಪಡಿತಾರೆ ಅನ್ನೋ ಪ್ರತೀತಿ ಇದೆ ಸ್ನೇಹಿತರೆ. ಮತ್ತು ಇನ್ನೊಂದು ಏನಂದರೆ ಸ್ನೇಹಿತರೆ, ಉತ್ತರ ದಿಕ್ಕಿನಲ್ಲಿ ವಿಷ್ಣುವಿನ ದರ್ಶನ ಮಾಡಿದ್ರೆ ನಮಗೆ ಪಾಪ ಪುಣ್ಯ ಏನೇ ಇದ್ರೂ ಕಳೆದು ಒಳ್ಳೆ ಮೋಕ್ಷ ಸಿಗುತ್ತೆ ಅನ್ನೋದು ಪ್ರತೀತಿ ಇದೆ ಸ್ನೇಹಿತರೆ. ಬೆಳಿಗ್ಗೆ ಹೊತ್ತು ಬಂದರೆ ಸಿಕ್ಕಾಪಟ್ಟೆ ಜನ ಇರ್ತಾರೆ ಸ್ನೇಹಿತರೆ, ದರ್ಶನ ಮಾಡೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ರಾತ್ರಿ 1 ಗಂಟೆ ಬಂದಿದ್ದೀನಿ ಸ್ನೇಹಿತರೆ. ಈ ದೇವಸ್ಥಾನ ಇರೋದು ಮಕ್ಕಳ ಕೂಟದ ಹತ್ರ ಇರೋದು ದೇವಸ್ಥಾನ ಸ್ನೇಹಿತರೆ. ತುಂಬ ಅಲಂಕಾರ ಮಾಡಿದ್ದಾರೆ ದೇವರಿಗೆ. ಇಡೀ ದೇವಸ್ಥಾನ ತುಂಬ ಯಾವ ರೀತಿ ಅಲಂಕಾರ ಮಾಡಿದ್ದಾರೆ ನೋಡಿ ಸ್ನೇಹಿತರೆ.
ಬಾಗಿಲು
ಎಲ್ಲ ದೇವಸ್ಥಾನ ಪೂರ್ತಿ ಜಗ ಮುಗಿಸ್ತಿದೆ ಸ್ನೇಹಿತರೆ. ನೋಡೋದಕ್ಕೆ ಎರಡು ಕಣ್ಣು ಸಾಲಲ್ಲ ಸ್ನೇಹಿತರೆ, ತುಂಬ ಸೂಪರಾಗಿದೆ. ನೀವು ಏನಾದರೂ ವೈಕುಂಠ ಏಕಾದಶಿ ದಿನ ವೆಂಕಟೇಶ್ವರನ ಮಹಾವಿಷ್ಣುವಿನ ದರ್ಶನ ಏನಾದರೂ ಮಾಡಿದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ ನೋಡಿ. ವೈಕುಂಠ ಏಕಾದಶಿ ದಿನ ನಾವು ಮಹಾವಿಷ್ಣುವಿನ ದರ್ಶನ ಮಾಡಿದ್ರೆ ನಾವು ಏನೇ ಒಂದು ಕರ್ಮಗಳು, ಪಾಪ ಏನೇ ಮಾಡಿದ್ರೂ ಎಲ್ಲ ಕಳೆದು ಮೋಕ್ಷ ಸಿಗುತ್ತೆ ಅನ್ನೋದು ಪ್ರತೀತಿ ಸ್ನೇಹಿತರೆ. ಮಹಾವಿಷ್ಣುವಿನ ದರ್ಶನ ಮಾಡೋದು ತುಂಬ ಶ್ರೇಷ್ಠ ಸ್ನೇಹಿತರೆ. ಸರ್ವ ಜನೋ ಸುಖಿನೋ ಭವಂತು. ಸರ್ವರಿಗೂ ಆ ಮಹಾವಿಷ್ಣು ಎಲ್ರಿಗೂ ಒಳ್ಳೇದು ಮಾಡಲಿ. ಈ ವರ್ಷ ಎಲ್ಲರೂ ಹೊಸ ವರ್ಷ ಏಕಾದಶಿ ದಿನ ಮಹಾವಿಷ್ಣು ದರ್ಶನ ಮಾಡಿ ಎಲ್ರಿಗೂ ದೇವ್ರು ಒಳ್ಳೇದು ಮಾಡಲಿ ಅಂತ ನಾವು ಪ್ರಾರ್ಥನೆ ಮಾಡೋಣ ಸ್ನೇಹಿತರೆ. ನೀವು ಮಹಾವಿಷ್ಣುವಿನ ದರ್ಶನ ಮಾಡಿದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ ನೋಡಿ. ತೀರ್ಥ ಪ್ರಸಾದ ಎಲ್ಲ ಥರನೂ ಕೊಡ್ತಾಯಿದ್ದಾರೆ ಸ್ನೇಹಿತರೆ. ಜನ ಕಮ್ಮಿ ಇರೋದ್ರಿಂದ ನಮಗೆ ವೀಡಿಯೋ ಮಾಡೋದಕ್ಕೆ ಸಾಧ್ಯ ಆಯಿತು. ಬೆಳಗ್ಗೆ ಏನಾದ್ರು ಬಂದಿದ್ದರೆ ನಮಗೆ ಕಾಲಿಡೋಕ್ಕೂ ಆಗ್ತಿರ್ಲಿಲ್ಲ. ನೋಡಿ ಸ್ನೇಹಿತರೆ, ಎಲ್ಲ ಯಾವ ಥರ ಅಲಂಕಾರ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಎರಡು ಕಣ್ಣು ಸಾಲಲ್ಲ ಸ್ನೇಹಿತರೆ ನೋಡೋದಕ್ಕೆ. ದೇವಸ್ಥಾನ ಪೂರ್ತಿ ಅಲಂಕಾರ ಮಾಡಿದ್ದಾರೆ ಸ್ನೇಹಿತರೆ. ತುಂಬ ಚೆನ್ನಾಗಿದೆ ಸ್ನೇಹಿತರೆ, ನೋಡೋದಕ್ಕೆ ಎರಡು ಕಣ್ಣು ಸಾಲಲ್ಲ. ನಾವು ಇಲ್ಲಿ ಬಿಟ್ಟು ಆಚೆ ಬರಬೇಕು ಅಂತ ಮನಸ್ಸೇ ಅನ್ನಿಸ್ತಾ ಇಲ್ಲ ಸ್ನೇಹಿತರೆ, ಇಲ್ಲೇ ಇರಬೇಕು ಅನ್ನಿಸ್ತಾ ಇದೆ. ದಯವಿಟ್ಟು ನಿಮ್ಮ ಪ್ರೋತ್ಸಾಹ, ನಿಮ್ಮ ಬೆಂಬಲ ನಮ್ಮ ಮೇಲೆ ಇರಲಿ ಸ್ನೇಹಿತರೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ಕಮೆಂಟ್ ಮಾಡೋದ್ರಿಂದ ನಮಗೆ ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋ ಮಾಡೋ ನಮಗೆ ಆಸಕ್ತಿ ಹೆಚ್ಚಾಗುತ್ತೆ ಸ್ನೇಹಿತರೆ. ನಿಮ್ಗೆ ಯಾವ ವೀಡಿಯೋ ಇಷ್ಟ ಆಗುತ್ತೆ, ಯಾವ ವೀಡಿಯೋ ಇಷ್ಟ ಆಗಲ್ಲ, ನೀವು ಕಮೆಂಟ್ ಸೆಕ್ಷನ್ ಮಾಡಿದ್ರೆ ನಮ್ಗೆ ಅರ್ಥ ಆಗುತ್ತೆ ಸ್ನೇಹಿತರೆ. ನಿಮ್ಗೆ ಎಲ್ಲ ಥರ ಒಳ್ಳೊಳ್ಳೆ ಕಂಟೆಂಟ್ ಕೊಡಬೇಕು ಅಂತ ನಮಗೆ ತುಂಬ ಆಸೆ ಇದೆ ಸ್ನೇಹಿತರೆ. ನೀವು ಯಾವ ಥರ ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ ಹೇಳಿ ಸ್ನೇಹಿತರೆ. ಏನೇ ಇದ್ರೂ ನಿಮಗೆ ಇಷ್ಟ ಆಗಲಿ, ಇಷ್ಟ ಆಗದೇ ಹೋಗಲಿ, ಕಮೆಂಟ್ ಸೆಕ್ಷನಲ್ಲಿ ದಯವಿಟ್ಟು ಮೆನ್ಷನ್ ಮಾಡಿ. ಈ ವಿಡಿಯೋ ಆದಷ್ಟು ಶೇರ್ ಮಾಡಿ, ಎಲ್ಲ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದು ಆಗಲಿ ಸ್ನೇಹಿತರೆ. ಸರ್ವ ಜನೋ ಸುಖಿನೋ ಭವಂತು. ಸ್ನೇಹಿತರೆ, ಮುಂದಿನ ವೀಡಿಯೋಗಳಲ್ಲಿ ಕನ್ನಡ ಬರದೇ ಇರೋರಿಗೆ ಕನ್ನಡ ಕಲಿಸುವಂಥ ಪ್ರಯತ್ನ ಮಾಡಲಿದ್ದೇನೆ. ನಿಮ್ಮ ಅಭಿಪ್ರಾಯ ನಮಗೆ ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ. ನಿಮ್ಗೆ ಏನಾದರೂ ಇಷ್ಟ ಆದರೆ ಆ ಕಂಟೆಂಟ್ನ ಆರಿಸ್ಕೊಂಡು ನಮ್ಮ ಆಟೋಗೆ ಹತ್ತುವಂಥ ಪ್ಯಾಸೆಂಜರ್ಗಳಿಗೆ ಹಿಂದಿ, ತಮಿಳು, ತೆಲುಗು ಅಂತ ಪ್ರತಿಯೊಬ್ಬರಿಗೂ ಕನ್ನಡ ಬರ್ದಿರೋರಿಗೆ ಕನ್ನಡ ಕಲಿಸುವಂಥ ಪ್ರಯತ್ನ ನಾನು ಮಾಡ್ತೀನಿ ಸ್ನೇಹಿತರೆ. ನಿಮ್ಗೇನಾದರೂ ಆ ಕಂಟೆಂಟ್ ನಿಮಗೆ ಮಾಡಿ ಅಂತ ಹೇಳಿದ್ರೆ ದಯವಿಟ್ಟು ಅದನ್ನು 100% ಮಾಡ್ತೀನಿ. ದಯವಿಟ್ಟು ನಮಗೆ ಮೆನ್ಷನ್ ಮಾಡಿ, ಕಮೆಂಟ್ ಸೆಕ್ಷನಲ್ಲಿ ದಯವಿಟ್ಟು ತಿಳಿಸಿ. ನೀವು ಕಂಟೆಂಟ್ನ ಮಾಡಿ ಅಂತಂದರೆ ನಾನು ಮಾಡ್ತೀನಿ ಸ್ನೇಹಿತರೆ. ಆಟೋ ರಿಕ್ಷಕ್ಕೆ ಬರೋವಂಥ ಪ್ಯಾಸೆಂಜರ್ಗಳಿಗೆ ಕನ್ನಡ ಕಲಿಸುವಂಥ ಪ್ರಯತ್ನ ಮಾಡ್ತೀನಿ, ಕನ್ನಡ ಹೇಳ್ಕೊಡುವಂಥ ಪ್ರಯತ್ನ ಮಾಡ್ತೀನಿ. ತಮಿಳು, ತೆಲುಗು ಎಷ್ಟೊಂದು ಜನ ಇದ್ದಾರೆ, ಕನ್ನಡ ಬರಲ್ಲ. ನಮ್ಮ ಆಲ್ಮೋಸ್ಟ್ ಆಲು ಬೆಂಗಳೂರಿನಲ್ಲಿರುವಂಥ ಜನಗಳಿಗೆ ಕನ್ನಡ ಗೊತ್ತಿಲ್ಲ. ಕನ್ನಡ ಹೇಳ್ಕೊಡೋವಂಥ ಪ್ರಯತ್ನ ನಾನು ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನಿಮ್ಮ ಪ್ರೋತ್ಸಾಹ, ನಿಮ್ಮ ಬೆಂಬಲ ಇದ್ದರೆ ಇನ್ನೂ ಏನು ಹೆಚ್ಚೆಚ್ಚು ಮಾಡ್ಬೋದು ಸ್ನೇಹಿತರೆ. ನಿಮ್ಗೆ ಏನೇ ಅನಿಸಿದ್ರು ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ. ವೆಂಕಟೇಶ್ವರನ ದರ್ಶನ ಮಾಡಿ. ದೇವರು ಎಲ್ಲರೂ ಒಳ್ಳೇದು ಮಾಡಲಿ. ಭಗವಂತ ಆರೋಗ್ಯ, ಆಯುಸ್ಸು ಪ್ರತಿಯೊಬ್ಬರಿಗೂ ಕೊಡಲಿ ಅಂತ ನಾನು ಕೇಳ್ಕೊತೀನಿ ಸ್ನೇಹಿತರೆ. ಜೈ ಹಿಂದ್, ಜೈ ಭಾರತ್ ಮಾತಾ ಕಿ ಜೈ, ಜೈ ಕನ್ನಡಾಂಬೆ, ಜೈ ಭುವನೇಶ್ವರಿ.
ನವಗ್ರಹ.
ಸ್ನೇಹಿತರೆ, ಈ ದೇವಸ್ಥಾನ ಬಂದು ಮಕ್ಕಳ ಕೂಟದ ಹತ್ರ ಇದೆ. ವೆಂಕಟೇಶ್ವರನ ದೇವಸ್ಥಾನ ಕಾರ್ನರಲ್ಲಿದೆ. ಮಕ್ಕಳ ಕೂಟ ಮಾರ್ಕೆಟ್ಗೆ ಹೋಗೋ ರೋಡಲ್ಲಿ ಲೆಫ್ಟ್ ಸೈಡಲ್ಲಿದೆ ಸ್ನೇಹಿತರೆ. ತುಂಬ ಚೆನ್ನಾಗಿದೆ. ನಾಳೆ ಬೆಳಗ್ಗೆನೂ ಬಂದು ದರ್ಶನ ಮಾಡ್ಬೋದು. ನೀವೇನಾದರೂ ದರ್ಶನ ಮಾಡಿಲ್ಲ ಅಂದರೆ ನಾಳೆ ಬೆಳಿಗ್ಗೆ ಬಂದು ದರ್ಶನ ಮಾಡಿ ಸ್ನೇಹಿತರೆ. ತುಂಬ ಚೆನ್ನಾಗಿದೆ ಸ್ನೇಹಿತರೆ.